ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕಿನ ಜಿಲ್ಲಾ ಕೃಷಿ ತರಬೇತಿ ಕೇಂದ್ರದಲ್ಲಿ ಬ್ಯೂರೋ ಆಫ್ ಎನರ್ಜಿ ಎಫಿಷಿಯನ್ಸಿ ಹಾಗೂ ಕರ್ನಾಟಕ ನವೀಕರಿಸಬಹುದಾದ ಇಂಧನ ಅಭಿವೃದ್ಧಿ ನಿಯಮಿತ ಸಂಸ್ಥೆಗಳ ಸಹಯೋಗದಲ್ಲಿ ಇಂಧನ ದಕ್ಷ ಪಂಪ್ಸೆಟ್ ಬಳಕೆ ಮತ್ತು ಜಲ ಸಂರಕ್ಷಣೆ ಕುರಿತು ರೈತರಲ್ಲಿ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಚಿತ್ರದುರ್ಗ ಜಿಲ್ಲಾ ಕೃಷಿ ಸಮಾಜದ ಅಧ್ಯಕ್ಷ ಎಸ್ಆರ್ ಮಹೇಶ್ವರಪ್ಪ, ಅಂತರ್ಜಲ ಮತ್ತು ಮಳೆ ನೀರು ಕೊಯ್ಲು ತಜ್ಞ ಡಾಕ್ಟರ್ ಎನ್ ದೇವರಾಜರೆಡ್ಡಿ, ಹಿರಿಯೂರು ತಾಲೂಕು ಕೃಷಿಕ ಸಮಾಜದ ಅಧ್ಯಕ್ಷ ಕಾಂತರಾಜ್, ಕರ್ನಾಟಕ ರಾಜ್ಯ ಸಹಕಾರ ಪತ್ತಿನ ಮಹಾಮಂಡಳ ನಿರ್ದೇಶಕ ಜಗದೀಶ್, ಹಿರಿಯೂರು ತಾಲೂಕು ಕೃಷಿ ಇಲಾಖೆ ಸಹಾಯಕ ಕೃಷಿ ನಿರ್ದೇಶಕ ಮಂಜುನಾಥ್ ಮತ್ತಿತರ ಗಣ್ಯರು ಉಪಸ್ಥಿತರಿದ್ದರು.
ಚೆನ್ನೈಗೆ ಸಾಕಷ್ಟು ಕಡೆ. ಕರೆಕ್ಟ್ ಕರೆಕ್ಟ್. ಅದಕ್ಕೆ ಡಾಕ್ಟರ್ಗಳು ಹೇಳ್ತಾರೆ ಯಾವ ನೀರು ಕುಡಿತಾರೆ, ನಾವೆಲ್ಲ ಬಾಟಲ್ ನೀರು ಅಂತ ಇದ್ವಿ. ಇವತ್ತು ಬಾಟಲ್ ನೀರು ಕುಡಿಲಿಕ್ಕೆ ಸ್ಟಾರ್ಟ್ ಮಾಡಿದ ಮೇಲಿಂದ ನಮ್ಮ ಮನೇಲಿ ಆರೋಗ್ಯದ ಚೀಟಿಗಳು ಜಾಸ್ತಿ ಆಗ್ತಿದೆ, ನಿಮಗೆಲ್ಲ ಗೊತ್ತಿದೆ.
ಡಾಕ್ಟರ್ ಎನ್ ದೇವರಾಜರೆಡ್ಡಿ, ನೀರು ಎಲ್ಲರಿಗೂ ಅತ್ಯವಶ್ಯವಾಗಿದ್ದು ಅದರ ಸಂರಕ್ಷಣೆ ನಮ್ಮೆಲ್ಲರ ಕರ್ತವ್ಯ ಎಂದರು.
ನೀರು ಕುಡಿತಾ ಇದ್ವಿ, ಎಲ್ಲರೂ ಸೆಲೆಕ್ಟೆಡ್ ತಿಂತಾ ಇದ್ವಲ್ಲ, ಸೆಲೆಕ್ಟೆಡ್ ತರಕಾರಿ ತರ್ತೀವ, ಸೆಲೆಕ್ಟೆಡ್ ಎಣ್ಣೆ ತರ್ತೀವಿ. ಇಷ್ಟೆಲ್ಲ ತಿಂದ್ಮೇಲೆ ನಮ್ಮ ಆರೋಗ್ಯ 100% ಚೆನ್ನಾಗಿರ್ಬೇಕಲ್ಲ. ಯಾಕೆ ಹೇಳ್ತೀನಿ, ಎಲ್ಲೋ ಒಂದು ಕಡೆ ನಮ್ಮ ಆರೋಗ್ಯದ ಸಮಸ್ಯೆಗಳಾಗ್ತಿದೆ, ಅದಕ್ಕೆ ನೀರೇ ಕಾರಣ.
ಮಂಜುನಾಥ್, ಕೃಷಿ ಬೆಳೆಗಳಿಗೆ ಮಳೆಯನ್ನೇ ಅವಲಂಬಿಸುವ ಬದಲು ಹನಿ ನೀರಾವರಿ ಪದ್ಧತಿ ಅಳವಡಿಸಿಕೊಂಡರೆ ಬರ ಪರಿಸ್ಥಿತಿಯಲ್ಲಿ ರೈತರಿಗೆ ಅನುಕೂಲವಾಗುತ್ತದೆ. ಹಾಗೆ ಪ್ರಧಾನಮಂತ್ರಿಗಳ ಕಿರು ಆಹಾರ ಸಂಸ್ಕರಣಾ ಉದ್ದಿಮೆಗಳ ನಿಯಮ ಬದ್ಧಗೊಳಿಸುವಿಕೆ ಯೋಜನೆಯಡಿ ರೊಟ್ಟಿ ತಯಾರಿಕೆ, ಸಿರಿಧಾನ್ಯ ಸಂಸ್ಕರಣೆಯಂತಹ ಆಹಾರ ಉತ್ಪನ್ನ ಘಟಕಗಳಿಗೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದಿಂದ ಸಾಲ ಸೌಲಭ್ಯ ದೊರೆಯುತ್ತಿದ್ದು, ಆಸಕ್ತರು ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದರು.
ಏನಂದರೆ ಈಗ ಎಲ್ಲ ಕೆಟಗರಿ ಜನಗಳಿಗೂ ಸಹ 7 ವರ್ಷ ತುಂಬಿತಂದರೆ ಇನ್ನೊಂದು ಸೆಟ್ ತೊಗೊಳ್ಳಿಕ್ಕೆ ಅವಕಾಶ ಇದೆ. ಅದು ಅಲ್ಲದೆ ರೈತರದು ಯಾರದು 3.5 ಎಕರೆಗಿಂತ ಜಾಸ್ತಿ ಜಮೀನಿತ್ತು ಅಂದರೆ ಇನ್ನು ಈಗ ಆಲ್ರೆಡಿ ನೀವು ಒಂದು ಸೆಟ್ ಸ್ಪ್ರಿಂಕ್ಲರ್ ತೊಗೊಂಡಿದ್ರು ಸಹ ಇನ್ನೂ ಒಂದು ಸೆಟ್ ತೊಗೊಳ್ಳಿಕ್ಕೆ ಅವಕಾಶ ಇದೆ. ನೀವು ರೈತ ಸಂಪರ್ಕ ಕೇಂದ್ರಗಳಲ್ಲಿ ಹೋಗಿ ಅರ್ಜಿ ಕೊಟ್ಟರೆ ಇನ್ನೊಂದು ಸೆಟ್ ತೊಗೊಳ್ಳಿಕ್ಕೆ ಅವಕಾಶ ಆಗುತ್ತೆ. ಅದು ಒಂದು. ಇನ್ನು ನಿಮಗೆ ಗೊತ್ತಿದ್ದ ಹಾಗೆ ನಮ್ಮ ಕೃಷಿ ಯಾಂತ್ರೀಕರಣ ಯೋಜನೆಯಲ್ಲಿ ನಾವು ನಿಮಗೆ ಟ್ರ್ಯಾಕ್ಟರ್ ಆಪರೇಟೆಡ್ ಅಂದರೆ ಟ್ರ್ಯಾಕ್ಟರಿಂದ ಉಳುಮೆ ಮಾಡ್ತಕ್ಕಂಥ ಎಲ್ಲ ಕೃಷಿ ಉಪಕರಣಗಳನ್ನು ನಾವು ಸಹ ರಿಯಾಯಿತಿ ದರದಲ್ಲಿ ರೈತರಿಗೆ ವಿತರಣೆ ಮಾಡ್ತಾ ಇದ್ದೀವಿ.
ಸೆಲ್ಕೋ ಸಂಸ್ಥೆ ವ್ಯವಸ್ಥಾಪಕ ಮಂಜುನಾಥ್ ಭಾಗವತ್, ಪ್ರಧಾನಮಂತ್ರಿ ಸೂರ್ಯಘರ್ ಯೋಜನೆಯಡಿ ಮನೆ ಮೇಲ್ಛಾವಣಿಯಲ್ಲಿ ಸೌರ ಫಲಕಗಳನ್ನು ಅಳವಡಿಸಿಕೊಂಡು ಗ್ರಾಹಕರು ತಮಗೆ ಅಗತ್ಯವಿರುವ ವಿದ್ಯುತ್ತನ್ನು ಉತ್ಪಾದಿಸಿಕೊಳ್ಳಬಹುದು.
12 ಯೂನಿಟ್
ಇದರಿಂದ ಇಂಧನ ವಲಯದಲ್ಲಿ ಸ್ವಾವಲಂಬನೆ ಸಾಧಿಸಲು ಸಾಧ್ಯವಾಗಲಿದೆ ಎಂದು ಹೇಳಿದರು.
ಸೋಲಾರನ್ನು ಹಾಕ್ಸ್ಕೊಳ್ಳಿ ಅಂತಂದ್ರೆ ತುಂಬಾ ಜನ ಏನ್ ಹೇಳ್ತಿದ್ರು, ನಮ್ಗೆ ನಿರಂತರ ಜ್ಯೋತಿ ಬಂದಿದೆ, ನಮ್ಗೆ ಅಗತ್ಯ ಇಲ್ಲ, ಕರೆಂಟೇ ಹೋಗೋದಿಲ್ಲ ಅಂತ. ಹಾಗಾಗಿ ಇದೇನು ಅಂತಂದ್ರೆ ನಿಮಗೆ ಕರೆಂಟ್ ಹೋದಾವಾಗ ಬೆಳಕನ್ನ ಕೊಡುವಂಥದ್ದಲ್ಲ, ನಿರಂತರವಾದಂತಹ ವಿದ್ಯುತ್ ನಿಮ್ಗೆ ಅವೈಲೇಬಲ್ ಇದೆ. ಆ ಬಿಲ್ ಕಟ್ಟಕ್ಕಾಗಲ್ಲ ನೋಡಿ ಇನ್ನು ಮುಂದಿನ ದಿನಗಳಲ್ಲಿ, ಅದನ್ನ ನೀವು ಉಚಿತವಾಗಿ ಬಳಸ್ಕೊಳ್ಳಿಕ್ಕೆ ಸಾಧ್ಯ ಇದೆ ಅಂತೇಳಿ. ನೀವು ವಿದ್ಯುತ್ತನ್ನು ಉತ್ಪಾದನೆ ಮಾಡಿ ಬೆಸ್ಕಾಮಿಗೆ ಕಳಿಸ್ತೀರಿ, ಆ ಬೆಸ್ಕಾಮಿಂದ ಮತ್ತೆ ನೀವು ಅದನ್ನ ಪಡೆದುಕೊಳ್ತೀರಿ.